ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ.
ಏ ಹಾಲು ಕೆಳಗೆ ಬೀಳಕತ್ತಿದವು.
ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. ಸಿದ್ದರಾಮಯ್ಯ ಸಾಹೇಬ್ ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. ಅಣ್ಣ ರಾಮಯ್ಯಗೆ ಜಯವಾಗಲಿ. ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ.
ಕೊಡ್ನಾಗ್ರಿ
ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ.
ಅಲ್ಲಿ ಹೂವಾಗ ಹೂ.
ಹಾಲು ಹಾಕಿಲ್ಲ ಇನ್ನು.
ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ.
ಏ ಶುಗರ್ ಐತೆ. ಏ.
ನೀವು ಯಾರು ಕೈ ತೆಗೀರಿ, ಏನ್ ತಿನ್ನಂಗಿಲ್ಲ ಅವ್ರೀಗ. ಹಾ.
ಏ ಜಿಲೇಬಿ ಸಸ್ತಾ ಅದ ಅಂತ ಜಿಲೇಬಿ.
ಎಟ್ ಬಂದ್ರಿ ಇಲ್ಲೇ ಹಿಂದಿಲ್ರಲ್ಲ.
ಸಾಕು ಬಿಡ್.
ಇವತ್ತು devaraj arasu ಅವರು ಏನು ಇತಿಹಾಸನ ಸೃಷ್ಟಿ ಮಾಡಿದ್ರು, ಏಳೂವರೆ ವರ್ಷ ಅವರು ಸಿ ಎಂ ಇದ್ರು. ಆ ದಾಖಲೆನ ಇವತ್ತು ಮುರಿದು ಸಿದ್ದರಾಮಯ್ಯ ಸಾಹೇಬ್ರು ಆ ಒಂದು ಹೊಸ ಇತಿಹಾಸನ ಬರ್ದಿದ್ದಾರೆ. ತುಂಬಾ ಅತಿ ಖುಷಿ ಆಗ್ತಾ ಇದೆ. ಮೊದಲನೇ ಮಾತು ಸಿದ್ದರಾಮಯ್ಯ ಸಾಹೇಬ್ರಿಗೆ ನಮ್ಮ ನಮ್ಮ ವತಿಯಿಂದ ಹಾಗೂ ನಮ್ಮ ಕನ್ನಡ ನಾಡಿಯ ಜನತೆ ಪರವಾಗಿ ಆ ಅಭಿನಂದನೆಯನ್ನ ಹೇಳ್ತಾ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಸಿದ್ದರಾಮಯ್ಯ ಸಾಹೇಬರು ಒಂದು ಅನ್ನ ಅನ್ನ ಭಾಗ್ಯ ಕೊಟ್ಟವರು, ಅನ್ನಯ್ಯ ರಾಮಯ್ಯ ಮತ್ತೆ ಶೀಲ ಭಾಗ್ಯ ಹಾಗೂ ಬಡವರ ದೀನ ದಲಿತರ ತಂದೆ ಜಾತಿ ಇಲ್ಲದೆ ಎಲ್ಲಾ ಸಮಾಜಕ್ಕೆ ತಗೊಂಡ್ ನಡೆದಿದ್ದ ಒಂದ ಒಂದೇ ಒಂದು ಯಾರ್ಯಾರು ಒಬ್ರು ನಾಯಕರಿದ್ರು ಅದು ಸಿದ್ದರಾಮಯ್ಯ ಸಾಹೇಬ್ರು. ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಎಷ್ಟು ಕರ್ನಾಟಕದಲ್ಲಿ ಬಜೆಟ್ ಮಂಡನೆ ಆಗತ್ತೆ ಐದು ವರ್ಷದಲ್ಲಿ ಅಷ್ಟು ಬಜೆಟ್ ಅನ್ನ ಸಿದ್ದರಾಮಯ್ಯ ಸಾಹೇಬರನ್ನೇ ಮಂಡಿಸ್ತಾರೆ ಹಾಗೂ ಐದು ವರ್ಷ ಅವರೇ ಮುಖ್ಯಮಂತ್ರಿ ಇರ್ತಾರೆ. ಮತ್ತೆ ಬರುವ ದಿನಗಳಲ್ಲಿ ನಮ್ಮದ ಆಸೆ ಇದೆ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಈ ದೇಶಕ್ಕೆ ಒಂದು ಪ್ರಧಾನಮಂತ್ರಿ ಆಗ್ಬೇಕಾ ಅಂತ ನಾವು ಬಯಸ್ತಾ ಇದೀವಿ. ಯಾಕಂದ್ರೆ ಅವ್ರು ಆಗುವುದು ಯೋಗ್ಯತೆ ಇದೆ. ಯಾಕಂದ್ರೆ ಅವ್ರ ಜೊತೆಗೆ ಆ ನಮ್ ಕರ್ನಾಟಕ ಜನ ಅಷ್ಟೇ ಅಲ್ಲ, ಹೊರಗಿನ ಜನ ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರ ಜೊತೆಗಿದ್ದಾರೆ. ನಾವು ಬಯಸ್ತೀವಿ ಬಡವರ ಪಾಲಿಗೆ ಒಂದು ದೇವರಿದ್ದಂಗೆ ಸಿದ್ದರಾಮಯ್ಯ ಸಾಹೇಬ್ರು. ತಮಗೆ ಮತ್ತೊಂದು ಸಲ ನಮ್ಮ ಎಲ್ಲಾ ಹೆಣ್ಮಕ್ಕಳ ಪರವಾಗಿ ನಾವು ನಿಮ್ಗೆ ಮನಸಾರೆ ಅಭಿನಂದನೆಯನ್ನ ಹೇಳಲಿಕ್ಕೆ ಬಯಸ್ತೀವಿ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.